NEW YEARನಲ್ಲಿ ರಾಜ್ಯ ಬಿಜೆಪಿಗೂ ನ್ಯೂ ಪ್ರಾಬ್ಲಮ್ ಶುರುವಾಗಲಿದೆ. ಈಗಿನ ಬಣಗಳ ಬಡಿದಾಟಕ್ಕೂ ನ್ಯೂ ಟಚ್ ಫಿಕ್ಸ್ ನೋಡಿ. ಎಷ್ಟೇ ಸಂಧಾನ ಮಾಡಿದ್ರು ಬಣಗಳ ವಾರ್ಗೆ ಬಿದ್ದಿಲ್ಲ ಬ್ರೇಕ್. ದೆಹಲಿಗೆ ಹೋಗಿ ಬಂದ್ರು ಸೈಲೆಂಟ್ ಆಗಲಿಲ್ಲ ಯತ್ನಾಳ್. ಭಿನ್ನರ ಬಣದಿಂದ ಹೊಸ ವರ್ಷಕ್ಕೆ ಹೊಸ ಹೋರಾಟ ಸಿದ್ಧ ಆಗ್ತಿದೆ. ಅಸಮಾಧಾನಿತ ನಾಯಕರ ಭೇಟಿಗೆ ಸಜ್ಜಾಗಿದ್ದಾರೆ ಭಿನ್ನರ ಬಣ. ವಕ್ಫ್ ಹೋರಾಟದ ಬೆನ್ನಲ್ಲೇ ಯತ್ನಾಳ್ ಬಣದಿಂದ ನ್ಯೂ ಕೇಲು ಶುರುವಾಗ್ತಾ ಇದೆ. ಮತ್ತೊಂದು ರಾಜ್ಯ ಪ್ರವಾಸಕ್ಕೆ ಯತ್ನಾಳ್ ಟೀಮ್ ರೆಡಿ ಆಗಿದೆ. ರಾಜ್ಯದಲ್ಲಿ ಕಡೆಗಣಿಸಲ್ಪಟ್ಟ ಬಿಜೆಪಿ ನಾಯಕರ ಭೇಟಿಗೆ ನಿರ್ಧಾರವನ್ನ ಮಾಡಿದ್ದಾರೆ. ಕಡೆಗಣೆಗೆ ಒಳಗಾಗಿರುವಂತಹ ಅಪ್ಸೆಟ್ ಆಗಿರುವ ನಾಯಕರೇ ಟಾರ್ಗೆಟ್ ನೋಡಿ. ಅವರನ್ನ ಭೇಟಿಯಾಗಿ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ತೀರ್ಮಾನ. 2 ಮತ್ತು 3ನೇ ಹಂತದ ನಾಯಕರನ್ನ ಒಟ್ಟುಗೂಡಿಸಿ ಹೋರಾಟಕ್ಕೆ ಯತ್ನ ಆಗ್ತಿದೆ. ಈ ಮೂಲಕ ಪರ್ಯಾಯ ನಾಯಕತ್ವ ಸೃಷ್ಟಿಗೆ ಯತ್ನಾಳ್ ಬೇಗ ಸ್ಕೆಚ್ ಅನ್ನ ಹಾಕಿದ್ದಾರೆ. ಹೊಸ ವರ್ಷದಿಂದಲೇ ಶುರುವಾಗಲಿದೆ ರೆಬಲ್ ಟೀಮ್ನ ನಯಾ ಖೇಲ್. ರಾಜ್ಯ ಬಿಜೆಪಿಯಲ್ಲಿ ಬಣಗಳ ಬಡಿದಾಟದ ಬಿಸಿ ಮಾತ್ರ ತಣ್ಣಗಾಗ್ತಾ ಇಲ್ಲ. ರಾಜಕೀಯವಾಗಿ ದಿನದಿಂದ ದಿನ ಹೊಸ ಹೊಸ ತಿರುವನ್ನ ಪಡೆದುಕೊಳ್ತಾ ಇದೆ. ಇತ್ತ ರಾಜ್ಯ ಬಿಜೆಪಿಯಲ್ಲಿ ಪರಿಷತ್ನಲ್ಲಿ ಸಿಟಿ ರವಿ ಆಡಿರುವಂತ ಮಾತುಗಳು ಯಾವ ರೀತಿಯಾಗಿ ಈಗ ಬಿಜೆಪಿಗೆ ಹಿನ್ನಡೆ ಆಗ್ತಿದೆ, ಅದರ ನಡುವಲ್ಲೇ ಮತ್ತೆ ಬಣಗಳ ಬಡಿದಾಟದ ಟಚ್ ಹೊಸ ಒಂದು ರೂಪವನ್ನ ಪಡ್ಕೊಳ್ತಾ ಇದೆ. ನ್ಯೂ ಇಯರ್ನಲ್ಲಿ ರಾಜ್ಯ ಬಿಜೆಪಿಗೆ ನ್ಯೂ ಪ್ರಾಬ್ಲಮ್ ಶುರು ನೋಡಿ. ಈಗಿನ ಬಣಗಳ ಬಡಿದಾಟಕ್ಕೂ ಒಂದು ಹೊಸ ಟಚ್ ಅನ್ನ ನೀಡಲಿದ್ದಾರೆ. ಎಷ್ಟೇ ಸಂಧಾನ ಮಾಡಿದ್ರೂ ಕೂಡ ಈ ಬಣಗಳ ವಾರ್ಗೆ ಇನ್ನೂ ಕೂಡ ಬ್ರೇಕ್ ಬಿದ್ದಿಲ್ಲ. ಅತ್ತ ಕೇಂದ್ರದ ಶಿಸ್ತು ಸಮಿತಿಯಿಂದ ಯತ್ನಾಳ್ ಅವರಿಗೆ ನೋಟಿಸ್ ಅನ್ನ ಕೊಡಲಾಗಿತ್ತು. ದೆಹಲಿಗೆ ಹೋಗಿದ್ರು, ವರಿಷ್ಠರು ಒಂದಿಷ್ಟು ಸೂಚನೆಯನ್ನ ಕೊಟ್ಟಿದ್ರು. ಆದ್ರೂ ಕೂಡ ಸೈಲೆಂಟ್ ಆಗಲಿಲ್ಲ. ಬೆನ್ನರ ಬಣದಿಂದ ಹೊಸ ವರ್ಷಕ್ಕೀಗ ಹೊಸ ಹೋರಾಟವನ್ನ ಸಿದ್ಧ ಮಾಡ್ಕೊಂತಿದ್ದಾರೆ. ಯಾವ್ಯಾವ ಅಸಮಾಧಾನಿತ ನಾಯಕರಿದ್ದಾರೆ ಇವರೆಲ್ಲರನ್ನ ಭೇಟಿ ಆಗುವಂತಹ ಪ್ಲಾನ್ ಅಲ್ಲಿದ್ದಾರೆ. ವಕ್ಫ್ ಹೋರಾಟದ ಬೆನ್ನಲ್ಲೇ ಯತ್ನಾಳ್ ಬಣದಿಂದ ಈಗ ನ್ಯೂ ಕೇಲು ಶುರುವಾಗಿದೆ. ಮತ್ತೊಂದು ರಾಜ್ಯ ಪ್ರವಾಸಕ್ಕೆ ಯತ್ನಾಳ್ ರೆಡಿಯಾಗಿದ್ದಾರೆ. ಈಗಾಗಲೇ ವಕ್ಫ್ ಹೋರಾಟದ ಮೂಲಕವಾಗಿ ಸ್ವಪಕ್ಷದ ನಾಯಕರ ವಿರುದ್ಧವೇ ಗುಡುಗಿದ್ರು. ಇನ್ನು ಸ್ವಪಕ್ಷದ ನಾಯಕರ ವಿರುದ್ಧ ಯಾವಾಗ ವಾಕ್ಸಮರಗಳನ್ನ ಶುರು ಮಾಡ್ತಾರೆ, ಬಿಜೆಪಿಗೆ ದೊಡ್ಡ ಮಟ್ಟದ ಮುಜುಗರ ಆಗತ್ತೆ. ಇದರ ನಡುವೆ ಈಗ ಮತ್ತೊಂದು ರಾಜ್ಯ ಪ್ರವಾಸಕ್ಕೆ ಯತ್ನಾಳ್ ಟೀಮ್ ರೆಡಿಯಾಗಿದೆ. ರಾಜ್ಯದಲ್ಲಿ ಕಡೆಗಣಿಸಲ್ಪಟ್ಟ ಬಿಜೆಪಿ ನಾಯಕರನ್ನ ಭೇಟಿ ಮಾಡ್ತಾರೆ. ಅಸಮಾಧಾನದಲ್ಲಿರುವಂತಹ ಬಿಜೆಪಿ ನಾಯಕರನ್ನ ಭೇಟಿಯಾಗಿ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. 2 ಮತ್ತು 3ನೇ ಹಂತದ ನಾಯಕರನ್ನ ಒಟ್ಟುಗೂಡಿಸಿ ಹೋರಾಟಕ್ಕೆ ಯತ್ನ ಮಾಡ್ತಾರೆ. ಈ ಮೂಲಕ ಪರ್ಯಾಯ ನಾಯಕತ್ವ ಸೃಷ್ಟಿಗೆ ಯತ್ನಾಳ್ ಒಂದು ಹೊಸ ಸ್ಕೆಚ್ ಹಾಕಿದ್ದಾರೆ. ಹೊಸ ವರ್ಷದಿಂದಲೇ ಶುರುವಾಗುತ್ತೆ ಬಿಜೆಪಿಗೆ ರೆಬಲ್ ಟೀಮ್ ಇಂದ ಒಂದು ಹೊಸ ಟಚ್ಚಿನ ಹೊಸ ಪ್ರಾಬ್ಲಮ್.